ನಮಸ್ಕಾರ ಎಲ್ಲರಿಗೂ. ನಾನು ಬಸಯ್ಯ ಹಿರೇಮಠ್, ಕೊಪ್ಪಳ ಜಿಲ್ಲೆಯಿಂದ. ಸಹಜವಾಗಿ ನುಗ್ಗೆ ಬಗ್ಗೆ ಎಲ್ಲರೂ ಕೇಳಿದಾಗ, ಯಾಕೆ ನುಗ್ಗೆ ಬಹಳ ಪ್ರಾಮುಖ್ಯತೆ ಅಂತ ಹೇಳಿದಾಗ, ಒಂದು ಗ್ರಾಮು ನುಗ್ಗೆಯಲ್ಲಿ ಹತ್ತು ಹತ್ತು ಪಟ್ಟು ಕ್ಯಾರೆಟಲ್ಲಿರ್ತಕ್ಕಂಥ ವಿಟಮಿನ್ ಎ ಇರುತ್ತೆ. ಒಂದು ಗ್ರಾಮು ನುಗ್ಗೆಯಲ್ಲಿ ಹನ್ನೆರಡು ಪಟ್ಟು ವಿಟಮಿನ್ ಸಿ ಆರೆಂಜಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಒಂದು ಗ್ರಾಮು ನುಗ್ಗೆಯಲ್ಲಿ ಇಪ್ಪತ್ತೈದು ಪಟ್ಟು ಐರನ್ ಕಾಂಟೆಂಟ್ ಇರುತ್ತೆ ಸ್ಪಿನಿಚಲ್ಲಿ ಇರ್ತಕ್ಕಂಥದ್ದು. ಅದೇ ಥರ ಒಂಬತ್ತು ಪಟ್ಟು ಪ್ರೋಟೀನ್ ಅಂಶ ಇರುತ್ತೆ ಯೋಗರ್ಟಲ್ಲಿರ್ತಕ್ಕಂಥ ಒಂದು ಗ್ರಾಮ್ ನುಗ್ಗೆಯಲ್ಲಿ. ಅದೇ ಥರ ಬೇರೆ ಬೇರೆ ನೀವು ಎಗ್ ತಗೊಳ್ಳಿ, ಬಾಳೆಹಣ್ಣು ತಗೊಳ್ಳಿ, ಬಾಳೆಹಣ್ಣಲ್ಲಿ ಇರ್ತಕ್ಕಂಥ ಪೊಟ್ಯಾಷಿಯಂ ಏನಿದೆಯಲ್ಲ ಹದಿನೈದು ಪಟ್ಟು ನುಗ್ಗೆಯಲ್ಲಿ ಜಾಸ್ತಿ ಇರುತ್ತೆ. ಇದರಿಂದ ಏನೇನು ಬೆನಿಫಿಟ್ ಇದೆ ನೀವು ನೋಡಿದಾಗ, ಬಿ ಪಿ ಜಾಸ್ತಿ ಬರ್ತಾ ಇದೆ ಜನರಿಗೆ ಟೆನ್ಷನ್ನು. ನೀವು ಹಾರ್ಟ್ ಹಾರ್ಟ್ ಹೆಲ್ತ್ ಮೇಂಟೈನ್ ಮಾಡಿ ಬಿ ಪಿ ಮೇಂಟೈನ್ ಮಾಡ್ಬೋದು. ನಿಮಗೆ ಇವತ್ತಿನ ದಿನಗಳಲ್ಲಿ ಫ್ಯಾಟಿ ಲಿವರ್ ಬರೋದ್ರಿಂದ ಡಯಾಬಿಟಿಕ್ ಬರುತ್ತೆ. ಜನರಿಗೆ ಯಾಕೆ ಡಯಾಬಿಟಿಕ್ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಫಸ್ಟ್ ಫ್ಯಾಟಿ ಲಿವರು ಪ್ಯಾಂಕ್ರಿಯಸ್ ಸೆಲ್ಸ್ಗೆ ಕೊ ಆಹಾರ ಕೊಡಲಾರ್ದಕ್ಕೆ ಪ್ಯಾಂಕ್ರಿಯಸ್ ಸೆಲ್ಗಳು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಮೊರಿಂಗ ಸಹಾಯಕಾರಿಯಾಗಿ ಫ್ಯಾಟಿ ಲಿವರ್ನ ರೆಡ್ಯೂಸ್ ಮಾಡೋದಲ್ಲದೆ ಪ್ಯಾಂಕ್ರಿಯಸ್ ಸೆಲ್ಗಳನ್ನು ಎನರ್ಜೈಸ್ ಮಾಡೋದ್ರಿಂದ, ಇನ್ಸುಲಿನ್ ಉತ್ಪಾದನೆ ಚೆನ್ನಾಗಿ ಮಾಡೋದ್ರಿಂದ ನಿಮಗೆ ಡಯಾಬಿಟಿಕ್ ಬರೋದಿಲ್ಲ. ಕಿಡ್ನಿ ಸ್ಟೋನು ಮತ್ತು ಕಿಡ್ನಿ ಇನ್ಫ್ಲಮೇಷನ್, ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಅದೇ ಥರ ನಿಮಗೆ ಗಟ್ ಮ್ಯಾನೇಜ್ಮೆಂಟ್ ಅಂತ ಏನಂತೀವಲ್ಲ, ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಇದರಲ್ಲಿ ಪ್ರೀಬಯೋಟಿಕ್ ಇರುತ್ತೆ. ಅದೇ ಥರ ಯೂರಿನಲ್ ಇನ್ಫೆಕ್ಷನ್ ಬರುತ್ತೆ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ, ಆ ಥರ ಇರ್ತಕ್ಕಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡುತ್ತೆ. ಮೇಜರ್ ಆಗಿ ಹೆಣ್ಮಕ್ಳಲ್ಲಿ ಕಾಣ್ತಾ ಇರೋದಂದರೆ hormone problems, hormone imbalance problems, P C O D, P C O S problem ಬರುತ್ತೆ. ಅದನ್ನು ತಡೆಗಟ್ಟೋದ್ರಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ಮಾಡುತ್ತೆ. ಪ್ಯಾಂಕ್ರಿಯಾ ಸೆಲ್ಸ್ ನಾನು ಹೇಳಿದೆ ಆಲ್ರೆಡಿ, ಕ್ಯಾನ್ಸರ್ನ ಪ್ರಿವೆಂಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಅದಾದಮೇಲೆ ನಿಮಗೆ ಇನ್ಸುಲಿನ್ ಪ್ರೊಡಕ್ಷನ್ ಜಾಸ್ತಿ ಮಾಡುತ್ತೆ. ಲಂಗ್ಸ್ ಪ್ಯೂರಿಫಿಕೇಷನ್ ಮಾಡೋದ್ರಲ್ಲಿ ಮಾ ಕೆಲಸ ಮಾಡುತ್ತೆ. ಮಕ್ಕಳಲ್ಲಿ ನ್ಯೂರಾನ್ ಸೆಲ್ಸ್ನ ಬ್ರೈನಲ್ಲಿ ಡೆವಲಪ್ಮೆಂಟ್ ಮಾಡುವಾಗ ಆರು ತಿಂಗಳಿಂದ ಆರು ವರ್ಷ ಕೊಟ್ಟಾಗ ಒಳ್ಳೆಯ ಒಂದು ಬ್ರೈನ್ ಡೆವಲಪ್ಮೆಂಟು, ಮೆಂಟಲ್ ಆ್ಯಕ್ಟಿವಿಟಿ, ಒಂದು ಮೆಂಟಲ್ ಸ್ಟ್ರೆಂತ್ ಚೆನ್ನಾಗಿ ಬರುತ್ತೆ. ಇವೆಲ್ಲ ಹೈ ಲೆವೆಲಲ್ಲಿ ಆಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ನಾವು ಮಾಡಬೇಕಾದ್ರೆ ಸಾವಯವ ಕೃಷಿ ಬಹಳ ಮುಖ್ಯವಾಗಿದೆ. ವಿಷ ವಿಷಮುಕ್ತ ಆಹಾರವನ್ನು ತಯಾರು ಮಾಡ್ತಾ ಇದ್ದೀವಿ. ಅದು ನಾವು ಭಾರತ ದೇಶದ ಆರ್ಗ್ಯಾನಿಕ್ ಇಂಡಿಯಾ, ಯುರೋಪ್ ಸರ್ಟಿಫಿಕೇಷನ್ ಮತ್ತು ಜಪಾನ್ ಸರ್ಟಿಫಿಕೇಷನ್ ಮತ್ತು ಅಮೇರಿಕಾ ಸರ್ಟಿಫಿಕೇಷನ್ ಮಾಡ್ತಕ್ಕಂಥ ಒಂದೇ ಒಂದು ಕಂಪನಿ ಇಂಡಿಯಾದಲ್ಲಿ ಐದು ಕಂಟ್ರಿಗಳಲ್ಲಿ ಸರ್ಟಿಫಿಕೇಷನ್ ಮಾಡಿ ನಾವು ಫಾರ್ಮರು, ಪ್ರೊಡ್ಯೂಸರ್ ಆಗಿ, ಎಕ್ಸ್ಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮಗೆ ಈ ಬೆಳೆ ಖುಷಿ ತಂದಿದೆ, ಲಾಭನೂ ತಂದಿದೆ ಮತ್ತು ಜನರಿಗೆ ಹೆಲ್ತನ್ನು ತಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನುಗ್ಗೆ ಅಂತಂದರೆ ಬ್ರಹ್ಮವೃಕ್ಷ ಅಂತ ಕರೀತಾರೆ. ಎಲ್ಲ ವೇದ ವೇದಗಳಲ್ಲಿಯೂ ಇದನ್ನು ಆಲ್ರೆಡಿ ಅದನ್ನು ಅವಲೋಕನ ಮಾಡಿದ್ದಾರೆ. ಅದರ ಬಗ್ಗೆ ನುಗ್ಗೆ ಅನ್ನತಕ್ಕಂಥದ್ದು ಕನಿಷ್ಠ ಕನಿಷ್ಠ ಮುನ್ನೂರಕ್ಕೂ ಹೆಚ್ಚು ರೋಗಗಳನ್ನು ನಿವಾರಣೆ ಮಾಡೋದರಲ್ಲಿ ಮತ್ತು ತಡೆ ಹಿಡಿಯೋದರಲ್ಲಿ ಬಹಳ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ನುಗ್ಗೆಯಲ್ಲಿ ಏನಿದೆ ಅಂಥದ್ದು, ನುಗ್ಗೆಯಲ್ಲಿ ಏನಿದೆಪ್ಪ ಅಂತಂದರೆ ನುಗ್ಗೆಯಲ್ಲಿ ಬೇಕಾದಂಥ ಎಲ್ಲ ವಿಟಮಿನ್ಗಳಿವೆ. ವಿಟಮಿನ್ ಎ ಇದೆ, ವಿಟಮಿನ್ ಬಿ ಇದೆ, ಎಲ್ಲ ಬಿ ಬಿ ವೆರೈಟಿಯಲ್ಲಿ ಎಲ್ಲವೂ ಸಿಗುತ್ತೆ. ವಿಟಮಿನ್ ಸಿ ಇದೆ, ವಿಟಮಿನ್ ಇ ಇದೆ, ವಿಟಮಿನ್ ಕೆ ಇದೆ, ಮತ್ತು ಭಾಳಷ್ಟು ಇಂಪಾರ್ಟೆಂಟ್ ಅಂದರೆ ಪ್ರೋಟೀನ್ ಇದೆ, ಕ್ಯಾಲ್ಸಿಯಂ ಇದೆ, ಮ್ಯಾಗ್ನೀಷಿಯಂ ಇದೆ, ಜಿಂಕ್ ಇದೆ. ನಿಮ್ಗೆ ಇನ್ನೂ ಇಂಪಾರ್ಟೆಂಟ್ ಇರೋದಂದರೆ ದೇಹಕ್ಕೆ ಬೇಕಾಗಿದ್ದು ಎಂಟರಿಂದ ಒಂಬತ್ತು ಅಮೈನೋ ಆ್ಯಸಿಡ್ಗಳಿವೆ. ಅದಲ್ಲದೆ ನಲವತ್ತಾರು ಆ್ಯಂಟಿ ಆಕ್ಸಿಡೆಂಟ್ಸು, ಮೂವತ್ತೆರಡು ಆ್ಯಂಟಿ ಇನ್ಫ್ಲಮೇಟ್ರೀಸು, ಇದು anti bacterial, anti microbial, anti viral, anti ulcer ಆಗಿ ಕೆಲಸ ಮಾಡುತ್ತೆ. ಇದು ಒಂದು ತಗೊಳ್ಳೋದ್ರಿಂದ ಮನೆಯಲ್ಲಿ ಬರ್ತಕ್ಕಂಥ ಮೆಡಿಕಲ್ ಬಿಲ್ ಏನಿದೆಯಲ್ಲ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟು ಕಡಿಮೆ ಮಾಡ್ಬೋದು, ವೇಟ್ ಇಳಿಸ್ಬೋದು, ಡಯಾಬಿಟಿಕ್ ಸುಧಾರಣೆ ಮಾಡ್ಬೋದು, ಪ್ಯಾರಲಿಸಿಸ್ನ ಕಡಿಮೆ ಮಾಡ್ಬೋದು, ಬಿ ಪಿನ ಕಡಿಮೆ ಮಾಡ್ಬೋದು. ಮತ್ತು ಮಕ್ಕಳಿಗೆ ಮುಖ್ಯವಾಗಿ ನಾನು ಮಾಲ್ ನ್ಯೂಟ್ರಿಷನ್ ಅಂದರೆ ಅಪೌಷ್ಟಿಕತೆಯ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ. ಕೊಪ್ಪಳ ಜಿಲ್ಲೆಯಲ್ಲಿ ನಾವು ನಮ್ಮ ಡೆಪ್ಯೂಟಿ ಕಮಿಷನರ್ ಆದಂಥ ವಿಕಾಸ್ ಕಿಶೋರ್ ಶಿರೋಳ್ಕರ್ ಅವರ ಸಹಾಯದಿಂದ ಮೂರು ವರ್ಷ ಅಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ. ಸುನೀಲ್ ಕುಮಾರ್ ಅವರ ಡಿ ಸಿ ಡೆಪ್ಯೂಟಿ ಕಮಿಷನರ್ ಬಾಗಲಕೋಟೆಯವರಿಂದ ಒಂದು ವರ್ಷ ಬಾಗಲಕೋಟೆಯಲ್ಲಿ ಮಾಡಿದ್ವಿ. ಚಂದ್ರಶೇಖರ್ ಸರ್ ಡಿ ಸಿ ಅವರ ಹೆಲ್ಪಿಂದ ರಾಯಚೂರಲ್ಲಿ ಒಂದು ವರ್ಷ ಮಾಡಿ ಐವತ್ತು ನಾಲ್ಕು ಪರ್ಸೆಂಟು ಅಪೌಷ್ಟಿಕತೆ ನಿವಾರಣೆ ಮಾಡೋದರಲ್ಲಿ ನುಗ್ಗೆ ಮುಖಾಂತರ ಮಾಡಿದ್ದೀವಿ. ಈ ಥರ ನಾವು ಪ್ರತಿ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಅಪೌಷ್ಟಿಕತೆ ಇದೆ ಮತ್ತು ಹೆಣ್ಣು ಮಕ್ಕಳಿಗೆ ಎಲ್ಲೆಲ್ಲಿ ರಕ್ತಹೀನತೆ ಇದೆ, ಮಕ್ಕಳಲ್ಲಿ ಬೆಳವಣಿಗೆ ಕುಂಠಿತವಾಗಿದೆ, ಆ ನಿಟ್ಟಿನಲ್ಲಿ ನುಗ್ಗೆ ಬಹಳ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತಂತೇಳಿ ನಾವು ಸಾವಯವ ಕೃಷಿಯಿಂದ ಅಂದರೆ ವಿಷಮುಕ್ತ ಕೃಷಿಯಾಗಿ, ಸಾವಯವ ಸರ್ಟಿಫೈಡ್ ಕೃಷಿಯಾಗಿ, ಪ್ರಮಾಣೀಕೃತ ಕೃಷಿಯಾಗಿ ನುಗ್ಗೆಯನ್ನು ಬೆಳೆದು ನುಗ್ಗೆಗಳಲ್ಲಿ ಭಾಳಷ್ಟು ಪ್ರಾಡಕ್ಟ್ಗಳನ್ನು ನಾವು ಮಾರ್ಕೆಟಿಗೆ ತಂದಿದ್ದೀವಿ. ನುಗ್ಗೆ ಡ್ರೈ ಲೀವ್ಸು, ನುಗ್ಗೆ ಪೌಡ್ರು, ನುಗ್ಗೆ ಕ್ಯಾಪ್ಸುಲ್ಲು, ನುಗ್ಗೆ ಟ್ಯಾಬ್ಲೆಟು, ನುಗ್ಗೆ ಸೀಡ್ಸಿಂದ ಬರ್ತಕ್ಕಂಥ ನುಗ್ಗೆ ಎಣ್ಣೆ ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ hair fall, dandruff, skin diseases, pimples ಅಥವಾ ಸೋರಿಯಾಸಿಸ್ಸು ಈ ಥರ ಇರ್ತಕ್ಕಂಥ ಎಲ್ಲ ಒಂದು ಇವಕ್ಕೆ ನಾವು ನುಗ್ಗೆಯ ಪದಾರ್ಥಗಳನ್ನು ಮಾಡಿದ್ದೀವಿ. ಮಕ್ಕಳಿಗಾಗಿ ನ್ಯೂಟ್ರಿ ಬಾರ್ ಮಾಡಿದ್ದೀವಿ. ಮತ್ತು ಬೇರೆ ಬೇರೆ ವಿಧಗಳಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ನುಗ್ಗೆ ಸೂಪ್ ಮಾಡಿದ್ದೀವಿ, ನುಗ್ಗೆ ಚಟ್ನಿ ಪೌಡ್ರ್ ಮಾಡಿದ್ದೀವಿ. ಇದೇ ಥರ ಹೊಸ ಪ್ರಾಡಕ್ಟ್ಗಳು ಮುಂದಿನ ದಿನಗಳಲ್ಲಿ ನ್ಯೂಟ್ರಿ ಮಿಕ್ಸ್ ಅಂತ ಬರುತ್ತೆ ಮಕ್ಕಳಿಗೆ, ಪಾಸ್ತಾ ನೂಡಲ್ಸ್ ಅಂತ ಬರುತ್ತೆ. ಇದೇ ಥರದ ಎಲ್ಲ ವಯಸ್ಸಿನವರಿಗೆ ಒಂದು ಮಿಲೆಟ್ ಮೊರಿಂಗಾ ಮಿಕ್ಸ್ ಅಂತ ಬರುತ್ತೆ. ಈ ಒಂದು ಆರೋಗ್ಯ ದೃಷ್ಟಿಯಿಂದ ನೋಡಿದಾಗ ನುಗ್ಗೆ ಬಹಳ ಸಹಕಾರಿಯಾಗಿದೆ. ನುಗ್ಗೆ ಕೃಷಿಯನ್ನು ನಾವು ಸಾವಯವ ರೀತಿಯಿಂದ ಬೆಳಿಬೋದು, ನ್ಯಾಚುರಲ್ ರೀತಿಯಿಂದ ಬೆಳಿಬೋದು, ಕನ್ವೆನ್ಷನಲ್ ಇನ್ಆರ್ಗ್ಯಾನಿಕ್ ರೀತಿಯಿಂದ, ಮೂರು ರೀತಿಯಿಂದ ಬೆಳಿಬೋದು. ಕನ್ವೆನ್ಷನಲ್ ರೀತಿಯಲ್ಲಿ ಬೆಳಿಬೇಕಂದ್ರೆ ಕೆಮಿಕಲ್ ಫರ್ಟಿಲೈಸರ್, ಪೆಸ್ಟಿಸೈಡ್ಸನ್ನು ಯೂಸ್ ಮಾಡ್ತಾರೆ ಅಂದರೆ ಕಾಯಿ ಬೆಳೆಯನ್ನು ಬೆಳೆದ್ರೆ ಅಷ್ಟೊಂದು ಕೆಮಿಕಲ್ಗಳು ಕಾಯಿಯಲ್ಲಿ ಬರೋದಿಲ್ಲ. ಅದೇ ಎಲೆ ಕೃಷಿ ಮಾಡ್ತಾ ಇದ್ದೀರಾ ಅಥವಾ ಹೂವಿನ ಕೃಷಿ ಮಾಡ್ತಾ ಇದ್ದೀರಾ ಅಂತಂದರೆ ನ್ಯಾಚುರಲ್ ಫಾರ್ಮಿಂಗು ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗನ್ನು ಮಾಡ್ಬೋದು. ಯಾವ ವಾತಾವರಣ ಸೂಟ್ ಆಗುತ್ತಂತಂದರೆ ಡ್ರೈ ಲ್ಯಾಂಡು, ಡ್ರಾಟ್ ಲ್ಯಾಂಡು, ನೀರು ಇರ್ತ ಇರ್ಲಾರ್ತಕ್ಕಂಥ ಜಾಗ ಅಥವಾ ಕಡಿಮೆ ನೀರು ಇರ್ತಕ್ಕಂಥ ಜಾಗ, ಬಿಸಿಲು ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ನೀವು ಭಾಳ ಔಷಧಿ ಗುಣಗಳು ಇದರಲ್ಲಿ ಚೆನ್ನಾಗಿ ಬರುತ್ತೆ. ಅತಿ ಹೆಚ್ಚು ಮಳೆ ಬಂದರೆ ನಡೆಯೋದಿಲ್ಲ, ಅತಿ ಹೆಚ್ಚು ನೀರಿದ್ರೆ ನಡೆಯೋದಿಲ್ಲ. ಕೋಸ್ಟಲ್ಗಳಲ್ಲಿ ಇದು ತುಂಬ ತುಂಬ ಇದಕ್ಕೆ ಹ್ಯುಮಿಡಿಟಿ ಜಾಸ್ತಿ ಇದ್ರೆ ನಡೆಯೋದಿಲ್ಲ. ಈ ಥರ ಯಾರ್ಯಾರ ಹತ್ರ ಡ್ರೈ ಲ್ಯಾಂಡ್ ಇದೆಯೋ ಆ ಥರ ರೈತರು ಮತ್ತು ಪಶುಗಳನ್ನು ಯಾರು ಸಾಗಾಣಿಕೆ ಮಾಡ್ತಾ ಇದ್ದೀರೋ ಇದನ್ನು ಮಿಲೆಟ್ ಜೊತೆ ಬೆಳಿಬೋದು, ಇದನ್ನು ಬೇರೆ ಎಲ್ಲ ಬೆಳೆಗಳ ಜೊತೆ, ತೊಗರಿ ಜೊತೆ ಬೆಳಿಬೋದು, ಹತ್ತಿ ಜೊತೆ ಬೆಳಿಬೋದು. ಬೆಳೆಯೋ ಪದ್ಧತಿಯಲ್ಲಿ ನೀವು ಯಾವ ಥರ ಅಳವಡಿಸ್ಕೊಂಡಿರ್ತೀರೋ, ನಿಮ್ಮ ಒಂದು ಜಾಗದ ಒಂದು ಯಾವ ಥರದ ಹವಾಮಾನ ಇರುತ್ತೋ, ಎಲ್ಲಿ ಡ್ರೈ ಇರುತ್ತೋ, ಬಿಸಿಲು ಜಾಸ್ತಿ ಇರುತ್ತೋ ಅಲ್ಲಿ ಚೆನ್ನಾಗಿ ಬರುತ್ತೆ. ಮುಂದಿನ ದಿನಗಳಲ್ಲಿ ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆಯ ಜೊತೆ ಒಡಗೂಡಿ ನಾವು ಮುಂದಿನ ದಿನಗಳಲ್ಲಿ ಮಿಲೆಟ್ ಮತ್ತು ಮೊರಿಂಗಾ ಎಮ್ ಅಂಡ್ ಎಮ್ ಅಂತ ಪ್ರಾಡಕ್ಟ್ಗಳನ್ನು ನಾವು ಹೊರ ಹೊರತರ್ತಾ ಇದ್ದೀವಿ. ಇದನ್ನು ಎಲ್ಲರ ಒಂದು ಆರೋಗ್ಯ ದೃಷ್ಟಿಯಿಂದ ಮಿಲೆಟ್ಗಳ ಜೊತೆ millet mix, nutri mix, millet cookies, millet healthy bars, ಈ ಥರದ ಮಿಲೆಟ್ ಆಧಾರಿತ ಒಂದು ಎಲ್ಲ ಪದಾರ್ಥಗಳಲ್ಲಿ ನೀವು ಮಿಲೆಟ್ ದೋಸೆ ನೋಡಿದ್ದೀರಾ, ಅದರಲ್ಲಿನೂ ನುಗ್ಗೆ ಬರುತ್ತೆ. ಈ ನುಗ್ಗೆಯನ್ನು ದೋಸೆ, ಇಡ್ಲಿ, ರೋಟಿ, ಚಪಾತಿ, ಮುದ್ದೆ ಎಲ್ಲದರಲ್ಲಿಯೂ ಮಿಕ್ಸ್ ಮಾಡಿ, ಸಾಂಬಾರ್ ಜೊತೆ ಮಿಕ್ಸ್ ಮಾಡಿ ನೀವು ಊಟ ಮಾಡ್ಬೋದು. ಅದೇ ಥರ ಎಲ್ಲ ಥರದ ಮಿಲೆಟ್ಗಳಲ್ಲಿ ಜೋಡಿಸೋದ್ರಿಂದ ಒಂದು ಡೈಜೆಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಹೆವಿ ಪ್ರೋಟೀನ್ ಇರ್ತಕ್ಕಂಥವೆಲ್ಲವೂ ಡಿಟಾಕ್ಸಿಫೈ ಆಗುತ್ತೆ, ಬಾಡಿಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಬರೋದಿಲ್ಲ. ಡೈಜೆಷನ್ ಕ್ರಿಯೆ ಅಂದರೆ ನಿಮ್ಮ ಒಂದು ಸ್ಥಮತೆ ಏನಿದೆ ಬಾಡಿಯಲ್ಲಿ ಏನಿದೆ ಅಂದರೆ ಒಂದು ಪಚನ ಶಕ್ತಿ ಅಂತ ಕರಿತೀವಿ. ಆ ಪಚನ ಶಕ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ, ಗಟ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಇದರಿಂದ ಅನೆಮಿಕ್ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತವೆ ಅಂತ ಹೇಳ್ತಾ ನಾನು ಮಿಲೆಟ್ ಮತ್ತು ಮೊರಿಂಗ ಒಳ್ಳೆ ಕಾಂಬಿನೇಷನ್ ಆಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಾಡಕ್ಟ್ಗಳು ನಮ್ಮಿಂದ ಕಾಣ್ಬೋದು ಅಂತ ಹೇಳ್ತೀನಿ. ನಾವು ಮಾಡ್ತಕ್ಕಂಥ ಒಂದು ಕೃಷಿ ಪದ್ಧತಿ ಅಥವಾ ಪ್ರಾಡಕ್ಟ್ ಮಾಡ್ತಕ್ಕಂಥ ಪದ್ಧತಿ ಸಾವಯವ ಅಥವಾ ಆರ್ಗ್ಯಾನಿಕ್ ಸರ್ಟಿಫೈಡ್ ಮೆಥಡ್ ಆಗಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಅಲ್ಲದೇ ಬೇರೆ ರಾಜ್ಯದಲ್ಲಿ ಬೆಳೀತಕ್ಕಂಥ N P O P, N O P ಅಥವಾ ಬೇರೆ ಯಾವುದೇ ದೇಶದ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಇರ್ತಕ್ಕಂಥ ರೈತರಿಂದ ಉತ್ಪಾದನೆಗಳನ್ನು ತಗೊಂಡು ಹೊಸ ಹೊಸ ಪ್ರಾಡಕ್ಟ್ಗಳನ್ನು ನಾವು ಮಾರ್ಕೆಟಿಗೆ ತರೋಕ್ಕೆ ನಾವು ಆಲೋಚನೆಯಲ್ಲಿದ್ದೀವಿ. ಅದಕ್ಕೆ ರೈತರಲ್ಲಿ ಮತ್ತು ಪ್ರೊಡ್ಯೂಸರಲ್ಲಿ ಯಾರ್ಯಾರು ಮಾಡ್ತಾ ಇದ್ದೀರೋ, ಯಾರ್ಯಾರು ಆರ್ಗ್ಯಾನಿಕ್ ಸರ್ಟಿಫೈಡ್ ಇದ್ದೀರೋ ಅವ್ರ ಜೊತೆ ನಾವು ಕೈ ಜೋಡಿಸೋಕ್ಕೆ ಮುಂದಿನ ದಿನಗಳಲ್ಲಿ ಎಫ್ ಪಿ ಒ ಮುಖಾಂತರ ಮತ್ತು ಪ್ರೈವೇಟ್ ಕಂಪನಿಗಳ ಮುಖಾಂತರ, ರೈತರ ಮುಖಾಂತರ ಎಲ್ಲದರ ಜೊತೆ ಒಡಗೂಡಿ ಮುಂದಿನ ದಿನಗಳಲ್ಲಿ ನಾವು ಹೆಜ್ಜೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀವಿ. ಧನ್ಯವಾದಗಳು ಸರ್.